ಸ್ನೇಹಿತರೆ, ಮತ್ತೆ ಮುಖ್ಯವಾಗಿ ಒಂದೇ ಒಂದು ಅಂಶದ ಬಗ್ಗೆ ನಾನು ತಿಳಿಸ್ತೀನಿ. ಈ ಒಂದು ಜೂಮ್ ಮೀಟಿಂಗ್ ನಿನ್ನೆ ನಡೀತು. ಜೂಮ್ ಮೀಟಿಂಗ್ನಲ್ಲಿ ಅಶೋಕ್ ರಾವುತ್ರವರು ಎರಡು ಮಾತನ್ನ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂತಂದ್ರೆ, 6ನೇ ತಾರೀಕಿನೊಳಗೆ, ಇದೇ ತಿಂಗಳ 6ನೇ ತಾರೀಕಿನ ಒಳಗೆ ನಮ್ಮ ಬೇಡಿಕೆನ ಈಡೇರಿಸಬೇಕು. 6ನೇ ತಾರೀಕು ಏನಾದ್ರು ಅವ್ರು ಈಡೇರಿಸಲಿಲ್ಲ ಅಂತಂದ್ರೆ 7ನೇ ತಾರೀಕಿಂದ ನಾವು ನಮ್ಮ ಹೋರಾಟವನ್ನ, ಉಗ್ರವಾದ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನ ನಾವು ತಿಳಿಸ್ತೀವಿ ಅಂತ ಹೇಳಿದಾರೆ ಅವರು. ಮನವಿ ಪತ್ರ ಕೊಡೋದು, ಅದು ಉಪವಾಸ ಸತ್ಯಾಗ್ರಹ ಮಾಡೋದು, PF ಆಫೀಸರಿಗೆ ಹೋಗಿ ಧಿಕ್ಕಾರಕ್ಕೆ ಹೋಗೋದು. PF ಆಫೀಸ್ನರೇ ಇದಕ್ಕೆಲ್ಲ ಮುಖ್ಯ ಕಾರಣ. ಆ ಅಧಿಕಾರಿಗಳು ಎಸಗಿರ್ತಕ್ಕಂಥ ಮೋಸ ಏನಿದೆ ಅದಕ್ಕೆಲ್ಲ ನಾವು ಇವತ್ತು ಪರಿತಪಿಸಬೇಕಾಗಿದೆ. ಯಾಕೆ ಅಂತ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಮುಖೇಶ್ ಕುಮಾರ್ ಅಂತೇಳಿ 2016ರಲ್ಲಿ RC Gupta judgment ಆದ್ಮೇಲೆ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ರು ಅವರು. ಈ ಸರ್ಕ್ಯುಲರ್ ಪ್ರಕಾರ ಪೆನ್ಷನ್ ಬರಲ್ಲ ಅಂತೇಳಿ ಆ ಅಧಿಕಾರಿಗೆ ಪ್ರಮೋಷನ್ ಕೊಟ್ಬಿಟ್ಟು ಇವತ್ತು ಆ ಅಧಿಕಾರಿನ ಉನ್ನತ ಅಧಿಕಾರಿಯಾಗಿ ಮಾಡಿದ್ದಾರೆ ಮುಖೇಶ್ ಕುಮಾರ್ಗೆ. ನೀವೆಲ್ಲ ನೋಡಿರ್ಬೋದು. ಎರಡನೇದು ಆರತಿ ಅಹುಜಾ ಅಂತೇಳಿ RC Sunil Kumar ಪ್ರಕರಣನ ಆ ಅದನ್ನ ಬೇಗ ಇಂಪ್ಲಿಮೆಂಟ್ ಮಾಡ್ದಂಗೆ ತಡೆದ್ರು. ತಡೆದ್ಬಿಟ್ಟು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಪೀಲ್ ಹಾಕೋದು, ಅಸಂವಿಧಾನಿಕವಾಗಿ ಸರ್ಕ್ಯುಲರ್ ಇಶ್ಯೂ ಮಾಡೋದು, ಇವೆಲ್ಲವನ್ನು ಮಾಡಿದ ಒಮ್ಮನಿಗೆ ಈಗ ಪ್ರಮೋಷನ್ ಕೊಟ್ಟಿದ್ದಾರೆ. ಈ PF ಅಧಿಕಾರಿಗಳಿದಾರಲ್ಲ, ಈ ಅಧಿಕಾರಿಗಳು ಮಾಡಿರ್ತಕ್ಕಂಥ ದ್ರೋಹ ಇವತ್ತು ನಮಗೆ ಈ ರೀತಿಯಾದ ಒಂದು ಕಷ್ಟಕ್ಕೆ ಬಂದಿದೆ. ಸ್ನೇಹಿತರೆ, ತಾವ್ಯಾರು ಕೂಡ ಅಂಜಬಾರ್ದು. ಯಾಕೆ ಅಂತ ಅಂದ್ರೆ ಇದೆಲ್ಲ ಹೋರಾಟ ಇದ್ದೇ ಇರುತ್ತೆ. ಹೋರಾಟದಲ್ಲಿ ನಾವು ಖಂಡಿತವಾಗಿ ಅಂತಿಮವಾಗಿ ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೀನಿ. ನೀವು ಯಾವುದೇ ಕಾರಣದಲ್ಲೂ ಅಂಜಬಾರ್ದು. ಪ್ರತಿಭಟನೆ ಆಗಲಿ, ಮಾಸಿಕ ಸಭೆ ಆಗಲಿ, ಮತ್ತೆ ಬೇರೆ ಯಾವುದೇ ಕಾರ್ಯಕ್ರಮ ಹೋರಾಟ ಹಮ್ಮಿಕೊಂಡ್ರು ಕೂಡ ತಾವೆಲ್ಲರೂ ಕೂಡ ಇಷ್ಟೇ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಭಾಗವಹಿಸಿ ನಮ್ಮ ಹೋರಾಟದಲ್ಲಿ ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಸ್ನೇಹಿತರೆ.